ಅಡವಿ ಸೋಮನಾಳ ಸೇತುವೆ ಕುಸಿತ ಸಂಚಾರಕ್ಕೆ ಅಡ್ಡಿ. ಸಮೀಪದ ಅಡವಿ ಸೋಮನಾಳ ಗ್ರಾಮಕ್ಕೆ ಹೊಂದಿಕೊಂಡ ತಾಳಿಕೋಟೆ ನಾಲತವಾಡ ಸಂಪರ್ಕದ ರಾಜ್ಯ ಹೆದ್ದಾರಿ ಸೇತುವೆ ಏಕಾಏಕಿ ಕುಸಿದ ಪರಿಣಾಮ ಸಂಚಾರಕ್ಕೆ ಅಡ್ಡಿ ಉಂಟು ಮಾಡಿದೆ. ಸುಮಾರು ಮೂವತ್ತು ವರ್ಷಗಳಿಂದ ಮಾಜಿ ಸಚಿವೆ the Vimalabai Deshmukh ಅವರ ಆಡಳಿತ ಅವಧಿಯಲ್ಲಿ ನಿರ್ಮಾಣಗೊಂಡಿದ್ದು ಎನ್ನಲಾದ ಹಳ್ಳಕ್ಕೆ ನಿರ್ಮಿಸಿದ ಬೃಹತ್ ಸೇತುವೆ ಕಾಲ ಕಳೆದಂತೆಲ್ಲ ಗುಣಮಟ್ಟ ಕಳೆದುಕೊಂಡು ಕುಸಿದಿದ್ದು, ನಿತ್ಯ ಸಂಚರಿಸುವ ಸಾರಿಗೆ ಬಸ್, ಶಾಲಾ ವಾಹನಗಳು, ಆರೋಗ್ಯ ಇಲಾಖೆಯ ತುರ್ತು ಸೇವಾ ವಾಹನಗಳು ಹಾಗೂ ಇತರೆ ವಾಹನಗಳ ಸಂಚಾರ ಬಂದ್ ಮಾಡಲಾಗಿದೆ.
ನಮ್ಮ ಹೆಸರು ಸಂಗಪ್ಪ ಬರ್ಮಣ್ಣ ಪೂಜಾರಿ, ಸಾಕಿನ ಅಡವಿ ಸೋಮನಾಳ. ನಮ್ಮೂರ ಹಳ್ಳದ ಸೇತುವೆ ಬಂದು ಒಂದು ಮೂವತ್ತು ವರ್ಷ ಆಯಿತು. ಅದು ಈಗ ಗುಣಮಟ್ಟದ ಸೇತುವೆ ಆಗಿದ್ದಿಲ್ಲ, ತಳಮಟ್ಟದ ಹೈಟ್ ಇದ್ದಿಲ್ಲ, ತೆಳಗಿತ್ತದು. ಇವಾಗ ಬಂದು ಕಿತ್ಕೊಂಡು ಹೋಗ್ಯದ ಅದು.
ಹ್ಮ್.
ಇನ್ನೂ ಒಂದು ಸ್ವಲ್ಪ ಬ್ರಿಡ್ಜ್ ಹೈಟ್ ಮಾಡ್ಕೋಬೇಕು. ಅಂದ್ರೆ ಹೈಟ್ ಆದರೆ ನಮ್ಮ ಸಂಚಾರಿ ಬಸ್ಸು ಅವು ಅಂದ್ರೆ ತಾಳಿಕೋಟೆ ಟು ನಾಲ್ಕು ಮೇನ್ ರಸ್ತೆ ಇದು ಸಮೀಪ ಆಗುತ್ತೆ. ಇನ್ನು ಮುದ್ದೇಳ ಮ್ಯಾಗ ಅಷ್ಟು ಹೋಗ್ಬೇಕಾದ್ರೆ ಭಾಳ ದೂರ ಆಗುತ್ತೆ. ಹಿಂಗಾಗಿ ನಮ್ಮದು
ಸೇತುವೆ ಯಾಕೆ ಕುಸಿದೈತಿ ಇದು?
ಒಂದು ಮೂವತ್ತು ವರ್ಷ ಆಗಿತ್ತು ಅದು.
ಇಲ್ಲ, ಕುಸಿದು ಕುಸಿದು
ಕುಸಿದು ಈ ಒಂದು ಎರಡು ಮೂರು ದಿನ ಆಯ್ತು.
ಈಗ ಎರಡು ಮೂರು ದಿನ ಆಯ್ತು.
ಹಾಂ ಹಾಂ.
ಈಗೆಲ್ಲ ಬಸ್ಸುಗಳು ಅವು ಆ ಕಡೆ ಆ ಕಡೆ ನಿಂದಿರ್ತಾವೆ, ಈ ಕಡೆ ನಿಂದಿರ್ತಾವೆ, ಸ್ಟಾಪ್ ಆಗಿದೆ.
ಇವತ್ತಂತೂ ಫುಲ್ ಸ್ಟಾಪ್ ಆಗಿಬಿಟ್ಟದ ಗಾಡಿ ಹೋಗೋದೇ ಇಲ್ಲ. ಫುಲ್ ಅಂತ ಪೂರ್ತಿ ಸ್ಟಾಪ್.
ಕೆಲವೊಮ್ಮೆ ಇಲ್ಲಿ ಬಂದು ಅಲ್ಲಿ ಬಸ್ ಅಲ್ಲಿ ಇಳಿಸಿ ಮತ್ತೆ ಈ ಕಡೆ ಬಂದು ಈ ಕಡೆ ಒಂದು ಬಸ್ ತೊಗೊಂಡು ಹೋಗುತ್ತೆ.
ಹ್ಮ್ ಹ್ಮ್.
ಎಲ್ಲ ಸ್ಟಾಪ್ ಆಗಿದೆ.
ಇಲ್ಲ, ಅಧಿಕಾರಿಗಳಿಗೆ ಗಮನಕ್ಕೆ ತಂದಿರೇನು?
ಗಮನಕ್ಕೆ ಇವಾಗ ತಂದೆ ತರಬೇಕು, ಇನ್ನೂ ತಂದಿಲ್ಲ.
ಏನ ತಂದಿಲ್ಲ.
ಇವಾಗ ಇವಾಗ ತರಬೇಕು. ಈಗ ಒಂದು ಮೂವತ್ತು ವರ್ಷ ಆಯ್ತು ಅದು. ವಿಮಲಾಬಾಯಿ ದೇಶಮುಖ್ ಇದ್ದಾಗ ಅವರು ಅವಾಗ ಮಾಡಿದ್ದು. ಇವಾಗ ಬಂದು ಒಂದು ಮೂವತ್ತು ವರ್ಷ ಆಯ್ತು, ಈಗ ಇನ್ನೂವರೆಗೂ ಆಗಿಲ್ಲ.
ಗಾಳನು ಬಂತು ಅದ್ರಾಗ ಹೊಸದಾಗ.
ಬರ್ಲಿ ಏನಾಗ.
ಆಕಾಶ ಹೋಗ್ಯಾ.
ಹ್ಮ್.
ಬಸ್ ಟಿಪ್ಪರ್ ಹೋಗಲ್ಲ ಈಗ.
ಬುಡಕ ಫೂಲ್ ಅದ, ಫೂಲ್ ಫೂಲ್.
ಬರ್ರಿ ಅಣ್ಣಾರ.
ಆ ಗಾಡಿ
ನೋಡ್ರಿ ಸಾಹೇಬ್ರ.
ಪೈಪ್ ಐತಿ, ಪೈಪ್ ಮುರಿದಿದ್ದಕ್ಕೆ ಇದಾಗೈತೆ ಅದು.
ಪೈಪ್ ಇದ್ರೆ ಏನಾಗಲ್ಲ.
ನೀವು ಹೊಡೆದ್ ಬಿಡು, ಮತ್ತೆ ಹಿಂದ್ ಹೋಗ್ತೀರಾಗ ಬಂದ್ ಬಿಡು ಹಂಗ.
ನೀವು ಹೋಗ್ರಿ, ಸಿಗದ್ ಮುಟ್ದ
ಏ ನಾವಲ್ಲ, ನಾವು ಫ್ರೆಶ್ ನೋಡು
ಸೊಕ್ಕಂದಿರಿ.
ಈ ಗಾಡಿಗಳು ಹೇಳಿದ್ ನಾನು.
ಹಾಂ, ಬರ ಬರ ಆಯ್ತು.
ಸ್ವಲ್ಪ ಹಿಂದ್ ತಗೋರಿ.
ದೊಡ್ಡ ಗಾಡಿ ಹೋಗೋದು ನೋಡ್ರಿ, ಸಣ್ಣ ಗಾಡಿ ಏನ್ ಬಿಡು.
ಹೋಗುರು ಅಂತ ಹೇಳ್ಬೇಡ ಮಲಕ್ ನೀನು. ನೋಡ್ರಿ.
ಹೊಡಿತಾನ ತಡಿ, ನೋಡು ಮಾಡಿ ಜೋರ.
ಹೊಡಿಲಿ, ತೊಂದ್ರೆ ಏನಲ್ಲ ಪಾಪ, ಹೊಡಿಲಿ.
ಹಚ್ಕೆ ಹೊಡಿತೇವೆ ಸರ್. ಅದೇ ಬಿಡು, ಹಚ್ಕೆ ಆದ್ರೆ.
ಹೋಗುತ್ ಬಿಡು.